Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂತ ಅಂದರೆ, ಅಕ್ಕ, 4000 watch hours ಮತ್ತು 1000 ಸಬ್ಸ್ಕ್ರೈಬರ್ಸ್ ನಮಗೆ ಕಂಪ್ಲೀಟ್ ಆಗ್ತಾನೇ ಇಲ್ಲ. ನಮಗೆ ಸಬ್ಸ್ಕ್ರೈಬರ್ಸ್ ಇದ್ರೂ ವಾಚ್ ಅವರ್ಸ್ ಆಗ್ತಾ ಇಲ್ಲ, ವಾಚ್ ಅವರ್ಸ್ ಇದ್ದರೆ ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ ಅಂತ ತುಂಬ ಜನ ನನಗೆ ಡೈಲಿ 1 ಆರ್ 2 ಕಾಮೆಂಟ್ಸ್ ಇದ್ರ ಬಗ್ಗೆ ಇದ್ದೇ ಇರುತ್ತೆ. ದಯವಿಟ್ಟು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ, ಎಷ್ಟೊಂದು ಜನ ಕಾಮೆಂಟ್ ಮಾಡ್ತಾ ಇದ್ದೀರಾ ಅಲ್ವಾ? ಸೊ ಅವ್ರಿಗೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಎಲ್ಲ ಲೀಸ್ಟಲ್ಲಿ ಬರ್ಕೊಂಡಿದ್ದೀನಿ ಎಲ್ಲ tips, ನಾನೇನೆಲ್ಲ tips and ಟ್ರಿಕ್ಸ್ನ ಯೂಸ್ ಮಾಡಿ ಇಲ್ಲಿವರೆಗೂ ರೀಚ್ ಆಗಿದ್ದೀನಿ ಸೆಕೆಂಡ್ ಪೇಮೆಂಟ್ವರೆಗೂ ಅಂತ. ಸೊ ನಿಮಗೂ ಕೂಡ ಈ ವಿಡಿಯೋದಿಂದ ಹೆಲ್ಪ್ಫುಲ್ ಆಗುತ್ತೆ. ಯಾಕಂತ ಅಂದರೆ ನಾನು ಕೂಡ ನಿಮ್ಮ ಒಂದು ಸ್ಟೇಜ್ನ ಫೇಸ್ ಮಾಡಿ ಇಲ್ಲಿವರೆಗೂ ಬಂದಿರೋದು. ನಾನು ಕೂಡ ಸುಮಾರಷ್ಟು ಜನ ಸುಮಾರಷ್ಟು ಚಾನಲಿಗೆ ಹೋಗಿ, ಅಕ್ಕ ಪ್ಲೀಸ್ ಹೆಲ್ಪ್ ಮಾಡಿ, ಏನಾದರೂ ಇದ್ದರೆ ಹೇಳಿ, ಶಾರ್ಟ್ಕಟ್ ಇದ್ದರೆ ಹೇಳಿ, ಅಥವಾ ವ್ಯೂಸ್ ಬರೋಕ್ಕೇನಾದರೂ tips ಇದ್ದರೆ ಹೇಳಿ ಅಂತ ಸಿಕ್ಕಾಪಟ್ಟೆ ಕೇಳಿದ್ದೀನಿ. ಟೆಕ್ ಚಾನಲ್ ಅವ್ರನ್ನೂ ಕೇಳಿದ್ದೀನಿ, ಬಟ್ ನೋ ಯೂಸ್, ಯಾರೂ ಹೇಳಲ್ಲ. ಅದಕ್ಕೋಸ್ಕರ ನಾನಾಗಿ ನಾನೇ ಫೈಂಡ್ ಔಟ್ ಮಾಡ್ಕೊಂಡಿರುವಂತಹ ಒಂದು tips ಇವು. ಖಂಡಿತ ನೀವು ಅಪ್ಲೈ ಮಾಡಿದರೆ ನಿಮ್ಮ ಚಾನಲಲ್ಲೂ ಕೂಡ ಖಂಡಿತ ಸಬ್ಸ್ಕ್ರೈಬರ್ಸ್ ಮತ್ತು watch hours complete ಆಗೇ ಆಗ್ತಾರೆ. ಫಸ್ಟ್ ಪೇಮೆಂಟ್ ನೀವು ಕೂಡ ಬೇಗ ತಗೊಳ್ಳೋ ಆಗ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ. ಸುಮಾರು ದಿನ ಆಗಿತ್ತು ನಾನು ಇದ್ರ ರಿಲೇಟೆಡ್ ವಿಡಿಯೋ ಮಾಡಿ. ನೀವೆಲ್ಲರೂ ತುಂಬ ವೆಯ್ಟ್ ಮಾಡ್ತಿದ್ದೀರಾ ಅಂತ ನನಗೆ ಗೊತ್ತು. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯೂಟ್ಯೂಬ್ tips ಸಿಕ್ಕಾಪಟ್ಟೆ ಇದೆ. ನಾನಿವತ್ತು ನಿಮಗೆ ಒಂದು 20ಯಿಂದ 15ರಿಂದ 20 tips ಅಂತೂ ಹೇಳ್ತೀನಿ. ನೀವೆಲ್ಲದನ್ನು ಇದನ್ನು ಕ್ಲೀನಾಗಿ ಕೇಳಿಸ್ಕೊಂಡು ನೋಟ್ ಡೌನ್ ಮಾಡಿ ಇಟ್ಕೊಳ್ಳಿ. ಸೊ ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಎಲ್ಲ ಟಿಪ್ಸ್ನು ಕೂಡ ನೀವು ಫಾಲೋ ಮಾಡಬೇಕಾಗುತ್ತೆ. So first most important tip ಅಂತ ಅಂದರೆ ಕಂಟೆಂಟ್. ಅಂದರೆ ನೀವು ಯಾವುದ್ರ ರಿಲೇಟೆಡ್ ವೀಡಿಯೋಸ್ನ ಮಾಡ್ತಾ ಇದ್ದೀರಾ, ಫಾರ್ ಎಕ್ಸಾಂಪಲ್ ನೀವು ಯಾವ ರಿಲೇಟೆಡ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಇದೆ. ಯಾಕಂತ ಅಂದರೆ ಕೆಲವೊಬ್ಬರು ಟೆಕ್ ಚಾನಲ್ನ ಮಾಡಬೇಕು ಅಂತ ಇರ್ತೀರ, ಕೆಲವೊಬ್ಬರು ರಂಗೋಲಿ ಚಾನಲ್ನ ಮಾಡಬೇಕಂತ ಇರ್ತೀರ, ಕೆಲವೊಬ್ಬರು ಹೆಲ್ತ್ tips ಕೊಡಬೇಕು ಅಂತ ಇರ್ತೀರ, ಕೆಲವೊಬ್ಬರು ಬ್ಯೂಟಿ tips ಕೊಡಬೇಕು ಅಂತ ಇರ್ತೀರ, ಕೆಲವೊಬ್ಬರು ಡೈಲಿ ವ್ಲಾಗ್ಸ್ ಮಾಡಬೇಕು ಅಂತಿರ್ತೀರ, ಇನ್ನು ಕೆಲವೊಬ್ಬರು ಈ ರಾಶಿ ಭವಿಷ್ಯ ಇದ್ರ ಬಗ್ಗೆ, ಆಮೇಲೆ ಇನ್ನು ಕೆಲವೊಬ್ಬರು ಅವ್ರಿಗೆ ಗೊತ್ತಿರುವಂಥ ಟ್ಯಾಲೆಂಟ್ಸ್ ಬಗ್ಗೆ ಹೇಳ್ತಾ ಇರ್ತಾರೆ. ಆ್ಯಂಡ್ ಇನ್ನು ಕೆಲವೊಬ್ಬರು ಮ್ಯಾನಿಫೆಸ್ಟೇಷನ್ ಮಾಡೋದು ಹೇಗೆ, ಆಮೇಲೆ ಪೂಜೆಗಳು, ಈ ರೀತಿ ವ್ರತಗಳು, ಇದ್ರ ಬಗ್ಗೆನೇ ವಿಡಿಯೋಸ್ ಮಾಡ್ತಾ ಇರ್ತೀರ. ಫಸ್ಟು ನೀವು ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಕಂಟೆಂಟ್ ಏನು ಅನ್ನೋದನ್ನು ನೀವು ಫೈಂಡ್ ಔಟ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನೇಮ್ನ ನಿಮ್ಮ ಚಾನಲ್ಗೆ ಇಟ್ಕೊಳ್ಳಿ. ಇದರಿಂದ ಬೇಗ ರೀಚ್ ಆಗುತ್ತೆ, ಬೇಗ ನಿಮಗೆ ಫಾಲೋವರ್ಸ್ ಸಬ್ಸ್ಕ್ರೈಬರ್ಸ್ ಬರ್ತಾರೆ ಆ್ಯಂಡ್ ವಾಚ್ ಅವರ್ಸ್ ಕೂಡ ಬೇಗ ಕಂಪ್ಲೀಟ್ ಆಗುತ್ತೆ. ಫಸ್ಟು ನೀವು ಯಾವ ಒಂದು ಕಂಟೆಂಟ್ ಮೇಲೆ ನಿಮ್ಮ ಚಾನಲ್ನ ಓಪನ್ ಮಾಡಬೇಕು ಅನ್ನೋದನ್ನು ಡಿಸೈಡ್ ಆಗಿ ಅದ್ರ ರಿಲೇಟೆಡ್ನೇ ನೀವು ಅದರ ನೇಮ್ನ ಕೊಡೋದು ತುಂಬಾ ಇಂಪಾರ್ಟೆಂಟ್ ಥಿಂಗ್. ಸೊ ಇನ್ನು ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ಪ್ಲ್ಯಾನಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಈಗ ಚಾನಲ್ ಹೆಂಗೋ ಸ್ಟಾರ್ಟ್ ಮಾಡಿದೆ ನಾನು, ಹೆಂಗೆ ಬೇಕೋ ಹಂಗೆ ವೀಡಿಯೋ ಹಾಕೋದಲ್ಲ. ಸೊ ಪ್ಲ್ಯಾನ್ ಮಾಡ್ಕೋಬೇಕು. ಅಂದರೆ ನಿಮಗೆ ನನ್ನ ಕಂಟೆಂಟಲ್ಲಿ ಯಾವೆಲ್ಲ ಅಂಶಗಳಿರಬೇಕು, ಯಾವೆಲ್ಲ ಮ್ಯಾಟರ್ನ ನಾನು ಜನಗಳಿಗೆ ಶೇರ್ ಮಾಡಬೇಕು ಅನ್ನೋದು ನಿಮಗೆ ಇರಬೇಕು. ಸೊ ಸಡನ್ನಾಗಿ ವಿಡಿಯೋ ಮುಂದೆ ಕೂತ್ಕೊಂಡ್ರೆ ಏನೂ ಐಡಿಯಾ ಬರೋದಿಲ್ಲ. ಸೊ ನಿಮಗೆ ಮಲ್ಕೊಂಡಿದ್ದಾಗ, ಏನೋ ಯೋಚನೆ ಮಾಡ್ತಾ ಇದ್ದಾಗ, ಹೊರಗಡೆ ಏನೋ ನೋಡ್ತಾ ಇದ್ದಾಗ ಒಂದು ಐಡಿಯಾ ಬರುತ್ತೆ. ಅದಕ್ಕೋಸ್ಕರ ಒಂದು ಬುಕ್ ಇಟ್ಕೊಳ್ಳಿ, ಅದನ್ನು ಬರಿತಾ ಹೋಗಿ. ನೆಕ್ಸ್ಟ್ ಕಂಟೆಂಟಿಗೆ ನಿಮಗೆ ಹೆಲ್ಪ್ ಆಗುತ್ತೆ. ಬರಿತಾ ಹೋದರೆ ನಿಮಗೆ ನೆನಪಾಗುತ್ತೆ. ಸೊ ಯಾವುದನ್ನು ಕೂಡ ಮಿಸ್ ಮಾಡಲಿಲ್ದಾಗ ಆ ವಿಡಿಯೋದಲ್ಲಿ ನೀವು ಇನ್ಕ್ಲೂಡ್ ಮಾಡ್ಬೋದು. ಇದು ನಾನು ಯೂಸ್ ಮಾಡಿರುವಂಥ ಟಿಪ್. ಮಲ್ಕೊಂಡಿದ್ದಾಗ ಸಡನ್ನಾಗಿ ಇದ್ರ ಬಗ್ಗೆ, ಚಾನಲ್ ಬಗ್ಗೆ ಯೋಚನೆ ಮಾಡುವಾಗ, ಓ ನಾನು ಇದನ್ನು ಮಾಡ್ಬೋದಲ್ಲ, ಇದನ್ನು ಆ್ಯಡ್ ಮಾಡ್ಬೋದಲ್ಲ ನೆಕ್ಸ್ಟ್ ಕಂಟೆಂಟಲ್ಲಿ ಅಂತ ಒಂದು ಐಡಿಯಾ ಬರುತ್ತೆ. ಅಥವಾ ಅಡುಗೆ ಮಾಡುವಾಗ ಐಡಿಯಾ ಬರುತ್ತೆ. ಸೊ ಈ ಥರ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡ್ರೆ ನಿಮಗೆ ಪ್ಲ್ಯಾನಿಂಗ್ ಅನ್ನೋದು ಇಂಪಾರ್ಟೆಂಟ್. ಸ್ಟಾರ್ಟಿಂಗ್ ಏನಿರಬೇಕು ಕಂಟೆಂಟಲ್ಲಿ, ಎಂಡಿಂಗ್ ಏನಿರಬೇಕು, ಮಿಡಲಲ್ಲಿ ಏನಿರಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಸ್ಟಾರ್ಟಿಂಗು ಒಂದು ಸ್ವಲ್ಪ ನಿಮ್ಮ ಚಾನಲಲ್ಲಿ ನೀವು ಯಾವುದ್ರ ಬಗ್ಗೆ ವಿಡಿಯೋ ಇವಾಗ ಬರ್ತಾ ಇದೆ ಅನ್ನೋದನ್ನು ಒಂದು ಇಂಟ್ರೊಡಕ್ಷನ್ ಕೊಡೋದು ತುಂಬಾ ಒಳ್ಳೆಯದು. ಯಾಕಂತಂದರೆ ಇಂಟ್ರೊಡಕ್ಷನ್ನಿಂದ ನಿಮ್ಮ ವಿಡಿಯೋ ಫುಲ್ ನೋಡೋದಕ್ಕೆ ಜನ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಇಂಟ್ರೊಡಕ್ಷನ್ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ನೆಕ್ಸ್ಟು ವಿಡಿಯೋನ ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್. ವಿಡಿಯೋ ಕ್ವಾಲಿಟಿ ಇಲ್ಲ ಅಂದರೆ ನಿಜ ನಿಮ್ಮ ವಿಡಿಯೋ ರೀಚ್ ಆಗಲ್ಲ. ನಿಮ್ಮ ಹತ್ರ ಯಾವುದೇ ಥರದ ಮೊಬೈಲ್ ಇರಲಿ, ಒಂದು ಕಡಿಮೆ ರೇಟಿಂದಾದರೂ ರಿಂಗ್ ಲೈಟ್ ತೊಗೊಳ್ಳಿ. ಸೊ ನಾನು ಅಷ್ಟೇ, ಒಂದು ನಮ್ಮ ಹಸ್ಬೆಂಡ್ ಯಾವುದೋ ಅವ್ರ ಫ್ರೆಂಡಿಂದು ಮುರಿದೋಗಿತ್ತು ಆ್ಯಕ್ಚುಲಿ, ಆ ಒಂದು ರಿಂಗ್ ಲೈಟ್ ತಂದುಕೊಟ್ಟಿದ್ರು. ಅದನ್ನೇ ಹಿಂಗಿಂಗೋ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ. ಸ್ಟಾರ್ಟಿಂಗ್ ಅದಕ್ಕಿಂತ ಸ್ಟಾರ್ಟಿಂಗ್ ನನ್ನ ಹತ್ರ ರಿಂಗ್ ಲೈಟ್ ಇಲ್ಲದೆ ಇರುವಾಗ ಮನೇಲಿರೋ ಲೈಟ್ಸ್ ಎಲ್ಲ ಆನ್ ಮಾಡ್ತಾಯಿದ್ದೆ. ಆ್ಯಂಡ್ ಮೊಬೈಲಲ್ಲಿ ಬ್ಯಾಕ್ ಫ್ಲ್ಯಾಶ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡು ನಾನು ಕುಕ್ಕಿಂಗ್ ವೀಡಿಯೋಸಲ್ಲಿ ಅದನ್ನೇ ಯೂಸ್ ಮಾಡಿಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೆ. ದಯವಿಟ್ಟು ವೀಡಿಯೋ ಜಾಸ್ತಿ ಬೆಳಕಿರೋ ಕಡೆ ಮಾಡಿದರೆ ನಿಮ್ಮ ವೀಡಿಯೋ ಕ್ಲಾರಿಟಿ ಇರುತ್ತೆ ಆ್ಯಂಡ್ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. ಸೊ ಹಾಗಾಗಿ ಆ್ಯಂಡ್ ನಾನು ಫಸ್ಟ್ ಪೇಮೆಂಟು ತೊಗೊಂಡ ಮೇಲೆ ಅನಿಸುತ್ತೆ, ಇಲ್ಲ ಇಲ್ಲ ತೊಗೊಂಡ ಮೇಲೆಲ್ಲ, ಲಾಸ್ಟ್ ಇಯರ್ ನಾನು ಬಿಗ್ ಬಿಲಿಯನ್ಸಲ್ಲಿ ತೊಗೊಂಡಿದ್ದು. ರಿಂಗ್ ಲೈಟ್ ವಿತ್ ಟ್ರೈಪಾಡ್ ಸೇರಿ 450 ರುಪೀಸ್ಗೇನೋ ಸಿಕ್ತು ಅಷ್ಟೇ ನನಗೆ. ಸೊ ನನಗೆ ಬೇಕೇ ಬೇಕು ರಿಂಗ್ ಲೈಟ್, ಅವರು ವಾಪಸ್ ಇಸ್ಕೊಂಡ್ರು ಅದನ್ನು, ಅದಕ್ಕೋಸ್ಕರ ನನಗೆ ಬೇಕೇ ಬೇಕು ಅಂತ ತೊಗೊಂಡಿದ್ದು. ಒಂದು ವರ್ಷ ಬಂದಿದೆ. ಇದು ಯಾಕೋ ಕೈ ಕೊಡ್ತಾ ಇದೆ, ಅಗ್ಲಗ್ಲ ಆನ್ ಆಗ್ತಾ ಇಲ್ಲ ಬೇಗ, ಯಾಕೆ ಅಂತ ಗೊತ್ತಿಲ್ಲ. ರಿಂಗ್ ಲೈಟ್ನ ತೊಗೊಂಡು ಒಂದು ವರ್ಷ ಆಯಿತು. ಒಂದು ವರ್ಷದವರೆಗೂ ಬಂದಿದೆ ಅಂದರೆ ಅದೇ ಗ್ರೇಟ್. 450 ರುಪೀಸ್ಗೆ ಏನು ಬರುತ್ತೆ, ಟ್ರೈಪಾಡ್ ಅಂತೂ ಉಳಿಯುತ್ತೆ. ಬೇರೆ ರಿಂಗ್ ಲೈಟ್ ಬೇಕಿದ್ರೆ ತೊಗೋಬೋದು, ಬರೀ ರಿಂಗ್ ಲೈಟ್ ಬೇಕಿದ್ರೆ ನಾನು ಪರ್ಚೇಸ್ ಮಾಡ್ಬೋದು, ಟ್ರೈಪಾಡ್ ಅಂತೂ ಇದ್ದೇ ಇರುತ್ತೆ. ಸೊ ಈ ರೀತಿ ಆಫರ್ಸ್ ಇದ್ದಾಗ ನೋಡಿ, ಇದು ಅಮೆಝಾನಲ್ಲಿ ನಾನು ತೊಗೊಂಡಿದ್ದು 450 ರುಪೀಸು. ಕಡಿಮೆ ರೇಟಿಂದೇ ತೊಗೊಳ್ಳಿ, ಜಾಸ್ತಿ ಬಂಡವಾಳ ಹಾಕೋಕೆ ಹೋಗ್ಬೇಡಿ ಸ್ಟಾರ್ಟಿಂಗು ನೀವು. ಯಾಕಂತಂದರೆ ತುಂಬ ಬೇಜಾರಾಗುತ್ತೆ. ಆಮೇಲೆ ಚಾನಲ್ ಕ್ಲಿಕ್ ಆಗಿಲ್ಲ, ಫಸ್ಟ್ ಪೇಮೆಂಟ್ ಅಯ್ಯೋ ನಾನು ಇಷ್ಟೊಂದು ಸುಮ್ಮನೆ ವೇಸ್ಟ್ ಮಾಡಿಬಿಟ್ನಾ ದುಡ್ಡನ್ನ, ಯೂಟ್ಯೂಬಿಗೋಸ್ಕರ ನಾನು ಇಷ್ಟೊಂದು ಅಮೌಂಟ್ ಖರ್ಚು ಮಾಡಿದ್ನಾ ಅಂತ ಅನಿಸ್ಬಾರ್ದು. ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಇನ್ಯಾರು ಕೂಡ ನೀವು ಚಾನಲ್ಗೆ ಜಾಸ್ತಿ ಅಮೌಂಟ್ನ ಇನ್ವೆಸ್ಟ್ ಮಾಡಬೇಡಿ. ಏನು ಬೇಕು, ಬೇಸಿಕ್ ಏನೇನು ಬೇಕೋ ಅದನ್ನಷ್ಟೇ ತೊಗೊಳ್ಳಿ. ಸೊ ಇನ್ನು ನೆಕ್ಸ್ಟು ವಿಡಿಯೋ ಹೈ ಕ್ವಾಲಿಟಿಯಲ್ಲಿ ಶೂಟ್ ಮಾಡಿ. ಆ್ಯಂಡ್ ಹೈ ಕ್ವಾಲಿಟಿಯಲ್ಲಿ ನೀವು ಶೂಟ್ ಮಾಡಿರ್ತೀರಿ. ಎಡಿಟಿಂಗ್ ಮಾಡುವಾಗಲೂ ಅಷ್ಟೇ, ಅಲ್ಲಿ ಹೈ ಕ್ವಾಲಿಟಿಯಲ್ಲಿ ಎಡಿಟಿಂಗ್ ಮಾಡಬೇಕಾಗುತ್ತೆ. ಸೊ ಇನ್ಶಾಟಲ್ಲಿ ಆಪ್ಷನ್ಸ್ ಇರುತ್ತೆ ನೋಡಿ, 1080 mega ಪಿಕ್ಕು, 420 ಮೆಗಾ ಪಿಕ್ಕು, ಆಮೇಲೆ 2000 ಸಮಥಿಂಗ್ ಒಂದು ಬರುತ್ತೆ, ಆಮೇಲೆ 4K ಈ ಥರ. ಅದರಲ್ಲಿ ನೀವು ನೋಡಿಕೊಂಡು ಎಡಿಟ್ ಮಾಡೋದು ತುಂಬ ಒಳ್ಳೆಯದು. ಆಮೇಲೆ ಎಡಿಟಿಂಗ್, ನೀವು ಎಡಿಟಿಂಗ್ ಮಾಡಬೇಕಾದ್ರೆ ತುಂಬ ಇಂಪಾರ್ಟೆಂಟ್. ತುಂಬ ಜನ ಈ ಮಿಸ್ಟೇಕ್ ಮಾಡ್ತೀರಾ. ಏನಂತ ಅಂದರೆ, ಸುಮ್ಮನೆ ಎಡಿಟಿಂಗ್ ಮಾಡುವಾಗ ಏನು ಒಂದು ಕಂಟೆಂಟ್ ಇರುತ್ತೆ ಅದನ್ನು ಬಿಟ್ಬಿಟ್ಟು ಬೇರೆ ಎಲ್ಲ ತೋರಿಸೋದು, ಲಾಸ್ಟಿಗೆ ಸ್ವಲ್ಪ ಕಂಟೆಂಟ್ ಬಗ್ಗೆ ತೋರಿಸೋದು ಈ ರೀತಿ. ಆಮೇಲೆ ಎಡಿಟ್ ಮಾಡ್ಬೇಕಾದ್ರೆ ಎಲ್ಲಿ ಸ್ಪ್ಲಿಟ್ ಮಾಡಬೇಕು, ಎಲ್ಲಿ ನೆಕ್ಸ್ಟ್ ಸ್ಟಾರ್ಟ್ ಮಾಡಬೇಕು, ಅದನ್ನೆಲ್ಲ ತುಂಬ ನೋಡಿಕೊಂಡು ನೀಟಾಗಿ ಎಡಿಟಿಂಗ್ ಮಾಡಬೇಕು. ಇಲ್ಲ ಅಂದರೆ ನಿಜವಾಗ್ಲೂ ವಿಡಿಯೋ ಹೋಗಲ್ಲ. ತುಂಬ ಜನ ನೋಡಿದ್ದೀನಿ, ಎಡಿಟಿಂಗ್ ಮಾಡೋದಕ್ಕೆ ಬರಲ್ಲ ಅಂತನೋ ಏನೋ ಗೊತ್ತಿಲ್ಲ, ತುಂಬ ಜನ ಎಡಿಟಿಂಗಲ್ಲಿ ಮಿಸ್ಟೇಕ್ ಮಾಡಿರ್ತೀರ. ಸೊ ಹಾಗೆ ಎಡಿಟಿಂಗಲ್ಲಿ ಟೈಮ್ ಮ್ಯಾನೇಜ್ಮೆಂಟು ತುಂಬ ಇಂಪಾರ್ಟೆಂಟ್. ಅಂದರೆ ನೀವೊಂದು ವಿಡಿಯೋ 20 ನಿಮಿಷದಿದೆ ಅಂದರೆ ಜನಗಳಿಗೆ ಅದು ಬೋರ್ ಆಗಬಾರ್ದು. ಸೊ 20 ನಿಮಿಷನೂ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಇರಬೇಕು, ಇನ್ನೂ ಲಾಸ್ಟ್ವರೆಗೂ ಕೂಡ ಅದು ಯೂಸ್ಫುಲ್ ಇನ್ಫಾರ್ಮೇಷನ್ನೇ ಇರಬೇಕು. ಆ ರೀತಿ ನೀವು ವಿಡಿಯೋ ಮಾಡಿ. ಹಾಗೆ ವಿಡಿಯೋ ನೀವು ಯಾವುದೇ ಕಾರಣಕ್ಕೂ 5 ನಿಮಿಷ 10 ನಿಮಿಷದ ವಿಡಿಯೋ ಮಾಡೋಕ್ಕೆ ಹೋಗ್ಬೇಡಿ. ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಲಿಂದ ನೀವು 15 ನಿಮಿಷದ ಮೇಲ್ಗಡೆ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡಿ. ಇದರಿಂದ watch hours ಬೇಗ ಕಂಪ್ಲೀಟ್ ಆಗುತ್ತೆ. ಅದೇ ನೀವು 2 ನಿಮಿಷ, 3 ನಿಮಿಷ, 5 ನಿಮಿಷ, 10 ನಿಮಿಷ ಅಂತ ಅನ್ಕೊತಾ ಹೋದರೆ watch hours complete ಆಗೋದು ತುಂಬ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ 15ರಿಂದ 20 ನಿಮಿಷದ ವೀಡಿಯೋನ ಸ್ಟಾರ್ಟಿಂಗಿಂದನೂ ನೀವು ಆ ಒಂದು ಗೋಲ್ನ ಇಟ್ಕೊಳ್ಳಿ. ಸ್ಟಾರ್ಟಿಂಗಿಂದನೂ 15ರಿಂದ 20 ನಿಮಿಷ ಎಲ್ಲಿವರೆಗೂ ನಿಮಗೆ ಪೇಮೆಂಟ್ ಬರೋವರೆಗೂ. ಯಾಕಂದರೆ ಪೇಮೆಂಟ್ ನಾನು ಈ ಮಿಸ್ಟೇಕ್ ಮಾಡಿದ್ದೀನಿ. watch hours complete ಆದಮೇಲೆ ನಾನು 5 ನಿಮಿಷ 10 ನಿಮಿಷದ ವೀಡಿಯೋ ಮಾಡಿದ್ದೀನಿ, ನನಗೆ ಇಲ್ಲ ಅಂದಿದ್ರೆ ಡಬಲ್ ಪೇಮೆಂಟ್ ಬರ್ತಾಯಿತ್ತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು 20, 25 ನಿಮಿಷ, 20 ನಿಮಿಷ, 15 ನಿಮಿಷದ ಮೇಲೆ ವೀಡಿಯೋ ಮಾಡಿದರೆ ನಿಮಗೆ ಮಾನಿಟೈಸೇಷನ್ ಆದಮೇಲೆ ಆ್ಯಡ್ಸ್ ಎಷ್ಟು ಬರುತ್ತೋ ಅಷ್ಟು ಅದ್ರ ಮೇಲ್ಗಡೆ ನಿಮಗೆ ಇನ್ಕಮ್. 5 ನಿಮಿಷ 10 ನಿಮಿಷದಾದರೆ ಒಂದೇ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದರಿಂದ ನಿಮಗೆ ಯೂಟ್ಯೂಬ್ ಅವರು ಅಮೌಂಟು ಕಡಿಮೆ ಆಗ್ತಾರೆ. ಅದೇ 15ರಿಂದ 20 ನಿಮಿಷ ಅಂದರೆ ಅಲ್ಲಿಗೆ 2ರಿಂದ 3 ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದರಿಂದ ನಿಮಗೆ ಅಮೌಂಟು ಜಾಸ್ತಿ ಆಗುತ್ತೆ. ಸೊ ಈ ಮಿಸ್ಟೇಕ್ನ ನಾನು ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಈಗ ಆಗೋದು ಬೇಡ ಅಂತ ಇದನ್ನು ತಲೇಲಿ ಇಟ್ಕೊಳ್ಳಿ. ಸ್ಟಾರ್ಟಿಂಗಿಂದ ಯಾವಾಗ ಚಾನಲ್ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ನೀವು ಯಾವತ್ತೇ ಆಗಲಿ 15ರಿಂದ 20 ನಿಮಿಷದ ಮೇಲೆ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಇನ್ನು ಔಟ್ಡೋರ್ ಶೂಟ್ಸ್ ಅಂದರೆ ಮನೆ ಒಳಗಡೆಗಿನ ನೀವು ಎಲ್ಲಾದರೂ ಜಾತ್ರೆಗೆ ಹೋಗಿರ್ತೀರ, ಫೇಮಸ್ ಟೆಂಪಲ್ಸಿಗೆ ಹೋಗಿರ್ತೀರ, ಅಥವಾ ಇನ್ನೆಲ್ಲೋ ಹೋಗಿರ್ತೀರ, ಬೀಚ್ ಸೈಡು ಅಲ್ಲಿ ಇಲ್ಲಿ ಪಿಕ್ನಿಕ್ ಅಂತೆ, ಅಂಥ ಟೈಮಲ್ಲಿ ವೀಡಿಯೋಸ್ನ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಅಲ್ಲಿ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ ಅಂದರೂ ಶೂಟ್ ಮಾಡ್ಕೊಂಡು ಬಂದು ಮನೇಲಿ ವಾಯ್ಸ್ ಓವರ್ನ ಕೊಡ್ಬೋದು. ನಿಮಗೆ ಆ ಥರ ವೀಡಿಯೋಸು ರೀಚ್ ತುಂಬ ಜಾಸ್ತಿ ಸಿಗುತ್ತೆ, ಜಾಸ್ತಿ ನಿಮ್ಮ ನಾರ್ಮಲ್ ವೀಡಿಯೋಸ್ಗಿಂತ ಜಾಸ್ತಿ ರೀಚ್ ಅಂಥ ವೀಡಿಯೋಸ್ಗೆ ಸಿಗುತ್ತೆ. ಹಾಗಾಗಿ ಔಟ್ಡೋರ್ ಶೂಟ್ಸ್ನ ಜಾಸ್ತಿ ಮಾಡೋದಕ್ಕೆ ಟ್ರೈ ಮಾಡಿ. ಮತ್ತು ಕ್ಯಾಮ್ರಾ, ಕೆಲವೊಬ್ಬರು ಸ್ಟಾರ್ಟಿಂಗು ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕೆ ತುಂಬ ಶೈ ಫೀಲ್ ಮಾಡ್ತಾ ಇರ್ತಾರೆ. ಅಯ್ಯೋ ಏನು ಅನ್ಕೊಂಡ್ಬಿಡ್ತಾರೋ ಏನೋ ಜನ, ಎಷ್ಟೊಂದು ಜನ ನೋಡ್ತಿರ್ತಾರೆ, ನಮ್ಮ ಪಕ್ಕದ ಮನೆಯವ್ರು ನೋಡ್ತಿರ್ತಾರೆ, ನಮ್ಮ ಊರವ್ರು ನೋಡ್ತಿರ್ತಾರೆ, ಸೊ ಇದನ್ನು ಫಸ್ಟು ಬಿಟ್ಬಿಡಬೇಕು. ಒಂದು ಯೂಟ್ಯೂಬರ್ ಆಗಬೇಕು ಅಂತ ಅಂದರೆ ನಿಮಗೆ ಆ ರೀತಿ ಶೈ ಫೀಲ್ ಇರಬಾರ್ದು. ನನಗೂ ಕೂಡ ಆಗಿದೆ. ನಾನು ಸ್ಟಾರ್ಟಿಂಗು ಚಾನಲ್ ಓಪನ್ ಮಾಡಿದಾಗ್ಲಿಂದ ತುಂಬಾ ಶೈ ಫೀಲ್. ಸ್ಟಾರ್ಟಿಂಗ್ ವೀಡಿಯೋಸ್ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ಬರೀ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ವೀಡಿಯೋ ಶೂಟ್ ಮಾಡಿ. ಸೊ ಇವಾಗ ಇವಾಗ ನಾನು ಕಲ್ತಿರೋದು ಫಸ್ಟ್ ಪೇಮೆಂಟ್ ಬಂದಮೇಲೆ. ಸೊ ಒಂದು ಟೈಮಲ್ಲಿ ಅನಿಸುತ್ತೆ, ಅಂದರೆ ಒಂದು ಸ್ವಲ್ಪ watch hours ಆದಮೇಲೆ ಅದು ವ್ಯೂಸೇ ಬರ್ತಾ ಇರಲ್ಲ, watch hours ಆಗ್ತಾ ಇರಲ್ಲ. ಅವಾಗ ಅನಿಸುತ್ತೆ, ಥೂ, ನನಗೆ ಯಾಕಾದರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನೋ ಅಂತ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಆ ರೀತಿ ನನಗೂ ಆಗಿದೆ. ಆ ಟೈಮಲ್ಲಿ ನಮಗೆ ಕ್ಯಾಮ್ರಾ ಫ್ರಂಟ್ ಬಂದು ಮಾತಾಡೋದಕ್ಕೆ ಮುಜುಗರ ಅನ್ನಿಸ್ತಾ ಇರುತ್ತೆ. ಥೂ, ಜನ ನೋಡಿ ಏನು ಅನ್ಕೊತಾರೋ ಏನೋ, ನನ್ನ ಚಾನಲ್ ಕ್ಲಿಕ್ ಆಗಲಿಲ್ಲ ಅಂದರೆ ಜನ ನನ್ನನ್ನು ಹೇಗೆ ಚೀಪಾಗಿ ನೋಡ್ತಾರೇನೋ, ಹಂಗೆಲ್ಲ ಅನ್ನಿಸ್ತಾ ಇರುತ್ತೆ. ಅದನ್ನೆಲ್ಲ ಬಿಟ್ಟು ದಯವಿಟ್ಟು ಕ್ಯಾಮ್ರಾ ಮುಂದೆ ಬಂದು ಮಾತಾಡಿ. ಇದರಿಂದ ನಿಮಗೆ ನಿಮ್ಮ ವಿಡಿಯೋ ಅಂದರೆ ನಿಮ್ಮ ಕನೆಕ್ಷನ್ ಚೆನ್ನಾಗಾಗುತ್ತೆ. ಯಾರು ನಿಮ್ಮ ವಿಡಿಯೋ ನೋಡ್ತಿದ್ದೀರೋ ನಿಮ್ಮ ಮಧ್ಯದಲ್ಲಿ ಬಾಂಡಿಂಗ್ ಚೆನ್ನಾಗಾಗುತ್ತೆ. ಹಂಗಾಗಿ ಸಬ್ಸ್ಕ್ರೈಬರ್ಸ್ ಮತ್ತು watch hours ಕೂಡ ಜಾಸ್ತಿ ಆಗುತ್ತೆ, ನಿಮ್ಮ ಚಾನಲ್ ರೀಚ್ ಆಗುತ್ತೆ. ಸೊ ಕ್ಯಾಮ್ರಾ ಫ್ರಂಟ್ ಇನ್ಫಾರ್ಮೇಷನ್, ನಿಮ್ಮ 20 ಮಿನಿಟ್ಸ್ ವೀಡಿಯೋದಲ್ಲಿ ಒಂದು 2-3 ಮಿನಿಟ್ಸ್ ಆದರೂ ನೀವು ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೆ ಟ್ರೈ ಮಾಡಿ. ಓಕೆ, ಆಮೇಲೆ ಪೋಸ್ಟಿಂಗ್ ಟೈಮ್, ಇದು ತುಂಬಾ ಇಂಪಾರ್ಟೆಂಟ್. ನಾನು ಅಷ್ಟೇ ಸ್ಟಾರ್ಟಿಂಗು ವೀಡಿಯೋ ಅಪ್ಲೋಡ್ ಆದರೆ ಸಾಕು, ಬೇಗ ಬೇಗ ಟಕ ಟಕ್ಕ ನಂಗೆ 5 ನಿಮಿಷದಲ್ಲಿ ಪೋಸ್ಟ್ ಮಾಡಿಬಿಡೋದೆ. ಅದು ರಾತ್ರಿ ಏನಾದರೂ ಆಗಲಿ, ಬೆಳಗ್ಗೆ ಏನಾದರೂ ಆಗಲಿ, ಮಧ್ಯಾಹ್ನ ಏನಾದರೂ ಆಗಲಿ, ಈ ರೀತಿ ಅಂದ್ಕೊಳ್ತಾ ಇದ್ದೆ. ಬಟ್ ಲೇಟರ್ ತುಂಬಾ ಲೇಟಾಗಿ ನನಗೆ ಅರ್ಥ ಆಯಿತು ಇದು. ನೀವು ದಯವಿಟ್ಟು ವೀಡಿಯೋನ ಬೆಳಗ್ಗೆ 11 ಗಂಟೆಯಿಂದ 12 ಗಂಟೆ ಒಳಗಡೆ ಅಥವಾ 1 ಗಂಟೆ ಒಳಗಡೆ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ಆ ಟೈಮಲ್ಲಿ ಪೋಸ್ಟ್ ಮಾಡಿರೋ ವೀಡಿಯೋಗೆ ವ್ಯೂಸ್ ತುಂಬಾ ಚೆನ್ನಾಗಿ ಬರುತ್ತೆ. ಸಂಜೆ, ಮಧ್ಯಾಹ್ನ ಎಲ್ಲ ಪೋಸ್ಟ್ ಮಾಡೋದಕ್ಕಿಂತ, ಅಥವಾ ನಮಗೆ ಆಗಲ್ಲ ಮಧ್ಯಾಹ್ನ ಅಂದ್ರೂ 1ರಿಂದ 2 ಗಂಟೆ ಒಳಗಡೆ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ದಯವಿಟ್ಟು ಸಂಜೆ ಅಥವಾ ಬೆಳಗ್ಗೆ 10 ಗಂಟೆ ಒಳಗೆ ಪೋಸ್ಟ್ ಮಾಡೋದಕ್ಕೆ ಹೋಗ್ಬಿಡಿ, ಖಂಡಿತ ವೀಡಿಯೋಗೆ ರೀಚ್ ಸಿಗಲ್ಲ. ಬೇಕಿದ್ರೆ ನೀವು ಒಂದು ವೀಡಿಯೋ ಟ್ರೈ ಮಾಡಿ ನೋಡಿ, 11ರಿಂದ 12 ಗಂಟೆ ಒಳಗಡೆ ಪೋಸ್ಟ್ ಮಾಡಿ. ಆ ವೀಡಿಯೋಗೆ ನಿಮ್ಮ ನಾರ್ಮಲ್ ವೀಡಿಯೋಗಿನ ಜಾಸ್ತಿ ವ್ಯೂಸ್ ಬಂದಿರುತ್ತೆ. ಬೇಕಿದ್ರೆ ನೀವೇ ಮತ್ತೆ ಕಮೆಂಟಲ್ಲಿ ನನಗೆ ಬಂದು ಹೇಳ್ತೀರ. ಸೊ ಮತ್ತು ನೆಕ್ಸ್ಟು ಏನಪ್ಪ ಅಂತ ಅಂದರೆ Play list, end screen, I cards. ನೀವು ನಿಮ್ಮ ವಿಡಿಯೋದಲ್ಲಿ ಪ್ಲೇ ಲಿಸ್ಟು, ಎಂಡ್ ಸ್ಕ್ರೀನ್ ಮತ್ತು I cards ಹಾಕೋದು ತುಂಬ ಇಂಪಾರ್ಟೆಂಟು. ಎಂಡ್ ಸ್ಕ್ರೀನ್, I ಕಾರ್ಡ್ಸಿಂದ ಏನಾಗುತ್ತೆ ಅಂತಂದರೆ, ನಿಮ್ಮ ಒಂದು ವೀಡಿಯೋ ಏನಾದರೂ ರೀಚ್ ಚೆನ್ನಾಗಾದರೆ ಅದು ಎಂಡ್ ಸ್ಕ್ರೀನಲ್ಲಿ ನಿಮ್ಮ ಎರಡು ವೀಡಿಯೋಸ್ ಸಜೆಸ್ಟ್ ಆಗುತ್ತಲ್ಲ, ಆ ವಿಡಿಯೋಗೂ ಕೂಡ ವ್ಯೂಸ್ ಬರುತ್ತೆ. ಅದರಿಂದ ನಿಮ್ಮ watch hours ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಎಲ್ಲ ಪ್ರತಿಯೊಂದು ವೀಡಿಯೋಗೂ ಕೂಡ ನೀವು ಎಂಡ್ ಸ್ಕ್ರೀನ್, I cards ಮತ್ತು ಪ್ಲೇಲಿಸ್ಟ್ನ ಹಾಕೋದನ್ನು ಮಾತ್ರ ಮಿಸ್ ಮಾಡಬೇಡಿ, ತುಂಬ ಇಂಪಾರ್ಟೆಂಟ್ ಇದು. ಮತ್ತು ಡಿಸ್ಕ್ರಿಪ್ಷನಲ್ಲಿ ಪೇಜ್ ಗಟ್ಟಲೆ ಬರೆದಿರ್ತಾರೆ ಕೆಲವೊಬ್ಬರು. ನಾನಂತೂ ನನ್ನ ಚಾನಲಲ್ಲಿ ಯಾವತ್ತೂ ನನ್ನ ಪೇಜ್ ಗಟ್ಟಲೆ ಬರೆದಿಲ್ಲ. ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ಚಾನಲ್ ನೇಮ್ ಹಾಕಿ, ಮತ್ತು ನೀವೇನು ಕಂಟೆಂಟ್ ಮಾಡ್ತಿದ್ದೀರ ಅಂದರೆ ಟೈಟಲ್ ಏನು ಕೊಟ್ಟಿರ್ತೀರಲ್ಲ ಅದನ್ನೇ ಕಾಪಿ ಪೇಸ್ಟ್ ಮಾಡಿ ಸಾಕು. ಇದನ್ನು ಬಿಟ್ಟರೆ ಡಿಸ್ಕ್ರಿಪ್ಷನಲ್ಲಿ ಹಾಳಮುಳ ಎಲ್ಲ ಹಾಕೋಕೆ ಹೋಗ್ಬೇಡಿ. ನೀವೇನಾದರೂ ಪ್ರಾಡಕ್ಟ್ ತೋರಿಸಿದ್ರೆ ಅದ್ರ ಲಿಂಕ್ಸ್ ಹಾಕಿ ಅಷ್ಟೇ.
ಸುಮ್ಮನೆ ಡಿಸ್ಕ್ರಿಪ್ಷನಲ್ಲಿ ಹಾಳಮುಳ ಹಾಕೋದ್ರಿಂದ ಪ್ರಯೋಜನ ಇಲ್ಲ. ಡಿಸ್ಕ್ರಿಪ್ಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ನಿಮ್ಮ ವಿಡಿಯೋ ರೀಚ್ ಆಗೋಕ್ಕೆ. ಹಾಗಾಗಿ ನೀವೇನು ಕಂಟೆಂಟ್ ಮಾಡ್ತಾ ಇದ್ದೀರಲ್ಲ, ಅದನ್ನು ನೀವು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಟ್ಯಾಗ್ಸ್ ಕೂಡ ಇಂಪಾರ್ಟೆಂಟ್, ಬಟ್ ಟ್ಯಾಗ್ಸ್ಗಿಂತ ಡಿಸ್ಕ್ರಿಪ್ಷನ್ ಇನ್ನೂ ಇಂಪಾರ್ಟೆಂಟ್. ಸೊ ಟ್ಯಾಗ್ಸಲ್ಲಿ ನೀವೇನು ವೀಡಿಯೋ ಮಾಡ್ತಾ ಅದು 10-20 ಟ್ಯಾಗ್ಸ್ನ ನೀವು ಕೊಟ್ಕೊಳ್ಳಿ. ಯಾವ ಒಂದು ವಿಡಿಯೋ ರಿಲೇಟೆಡ್ ಇದೆನೋ ಆ ಒಂದು ರಿಲೇಟೆಡ್ ನೀವು ಟ್ಯಾಗ್ಸ್ನ ಒಂದು 10-20 ಅಂತೂ ನೀವು ಕೊಡಲೇಬೇಕಾಗುತ್ತೆ. ಟ್ಯಾಗ್ಸ್ ಕೂಡ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಯಾರಾದರೂ ನಿಮ್ಮ ವೀಡಿಯೋ ಅಂದರೆ ಯಾರಾದರೂ ಏನಾದರೂ ಅದ್ರ ಬಗ್ಗೆ ಹುಡುಕ್ತಾ ಇದ್ದರೆ ನಿಮ್ಮ ವೀಡಿಯೋನೇ ಬೇಗ ಸಜೆಸ್ಟ್ ಆಗುತ್ತೆ, ಫಸ್ಟಲ್ಲಿ ಬರುತ್ತೆ ಟ್ಯಾಗ್ಸಲ್ಲಿದ್ದರೆ. ಹಾಗಾಗಿ ಟ್ಯಾಗ್ಸ್ ಕೊಡಿ. ಸೊ ಮತ್ತು ಇಷ್ಟು ಥಿಂಗ್ಸ್ನ ನಾನು ಫಾಲೋ ಮಾಡಿ ನನ್ನ YouTube channel successfully 4000 watch hours and 1000 subscribers complete ಆಗಿ, ಮಾನಿಟೈಸೇಷನ್ ಆಗಿ, ಫಸ್ಟ್ ಪೇಮೆಂಟ್ ತೊಗೊಂಡು ಇವಾಗ ಸೆಕೆಂಡ್ ಪೇಮೆಂಟ್ವರೆಗೂ ಬಂದಿದೆ. ಸೊ ಅದಕ್ಕೆಲ್ಲ ಕಾರಣ ನೀವೇ, ನಿಮ್ಮ ಆಶೀರ್ವಾದ ಇರೋದ್ರಿಂದನೇ ನಾನು ಇಲ್ಲಿವರೆಗೂ ರೀಚ್ ಆಗಿರೋದು. ಸೊ ತುಂಬ ಜನಕ್ಕೆ ಯೂಟ್ಯೂಬ್ ರೂಲ್ಸೇ ಗೊತ್ತಿರಲ್ಲ. ಯೂಟ್ಯೂಬ್ ರೂಲ್ಸ್ ಅಂದರೆ ಒಂದು ವರ್ಷದ ಒಳಗೆ ಮತ್ತೆ ಮತ್ತೆ ನನಗೆ ಕಮೆಂಟ್ ಮಾಡ್ತಾರೆ, ಅಕ್ಕ ಒಂದು ವರ್ಷದ ಒಳಗಡೆ ಆಗಬೇಕಾ, ಇಲ್ಲ ನಡೆಯಲ್ವಾ, ಹಾಗೆ ಹೀಗೆ, ಹಳೆ ಚಾನಲ್ ಇದೆ ನಮ್ಮದು, ಹಾಗೆ ಹೀಗೆ ಅಂತ. ಸೊ ಏನು ಮಿಸ್ಟೇಕ್ ಆಗುತ್ತೆ ಅಂತಂದರೆ, ನಿಮಗೆ ಒಂದು ವರ್ಷದ ಒಳಗಡೆ 4000 watch hours ಮತ್ತು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು. ಬಟ್ ಇವಾಗ ರೂಲ್ಸ್ ಚೇಂಜ್ ಮಾಡಿದ್ದಾರೆ. ನಿಮಗೆ ಮಾನಿಟೈಸೇಷನ್ ಆಗೋದಕ್ಕೆ ಒಂದು ವರ್ಷದ ಒಳಗಡೆ ಜಸ್ಟ್ 500 ಸಬ್ಸ್ಕ್ರೈಬರ್ಸ್ ಮತ್ತು 3000 watch hours ಇದ್ದರೆ ಸಾಕು. 4000 watch hours ಏನಕ್ಕೆ ಬೇಕು ಅಂದರೆ, ಇನ್ನು ತುಂಬ ಜನ ಇದನ್ನು ಕೇಳ್ತಾರೆ, ಅಕ್ಕ 3000 watch hours 500 subscribers ಆಗಿ ಮಾನಿಟೈಸೇಷನ್ ಆದಮೇಲೆ ಮತ್ತೆ ಫಸ್ಟಿಂದ 4000 ಆಗಬೇಕಾ ಅಂತ. ಖಂಡಿತ ಇಲ್ಲ. ಇನ್ನು 1000 ಅಂದರೆ 3000 ಪ್ಲಸ್ 1000 4000 ಆದಮೇಲೆ ನಿಮಗೆ ಪೇಮೆಂಟ್ ಬರುತ್ತೆ. ಬಟ್ 3000 watch hours ಮತ್ತು 500 ಸಬ್ಸ್ಕ್ರೈಬರ್ಸ್ ಇದ್ದರೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಅದು ಒಂದು ವರ್ಷದ ಒಳಗಡೆ ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆಗಿಲ್ಲ ಅಂತ ಅಂದರೆ ಒಂದು ವರ್ಷದ ಹಿಂದೆ ಯಾವ ಡೇಟಿಗೆ ನೀವು ವೀಡಿಯೋನ ಅಪ್ಲೋಡ್ ಮಾಡಿರ್ತೀರಲ್ಲ, ಒಂದು ವರ್ಷ ಆದಮೇಲೆ ಅದೇ ಡೇಟಿಗೆ ಆ ಒಂದು ವೀಡಿಯೋಗೆ ಬಂದಿರುವಂಥ ವಾಚ್ ಅವರ್ಸ್ ಏನಿರುತ್ತೆ ಅದು ನಿಮಗೆ ಮೈನಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಒಂದು ವರ್ಷದ ಒಳಗಡೆನೇ ಕಂಪ್ಲೀಟ್ ಆಗುತ್ತೆ ಖಂಡಿತ. ನೀವು ಒಂದು ವಾರಕ್ಕೆ ಅಟ್ಲೀಸ್ಟ್ 3ರಿಂದ 4 ವೀಡಿಯೋನ ಹಾಕಬೇಕು. ಸ್ಟಾರ್ಟಿಂಗ್ ನೀವು ವಿಡಿಯೋ ಚಾನಲ್ ಸ್ಟಾರ್ಟ್ ಮಾಡಿದಾಗ ಡೈಲಿ ಒಂದೊಂದು ಹಾಕಿದರೆ ಇನ್ನೂ ಒಳ್ಳೆಯದು. ತುಂಬ ಬೇಗ ಒಂದು 3-4 ತಿಂಗಳಲ್ಲೇ ನಿಮಗೆ 4000 watch hours 1000 subscribers complete ಆಗಿಬಿಡುತ್ತೆ. ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂದರೆ ಅಟ್ಲೀಸ್ಟ್ ವಾರದಲ್ಲಿ 3, ಅಟ್ಲೀಸ್ಟ್ 2 ಡೇಸಿಗೆ ಒಂದು ಸಲನಾದರೂ ಹಾಕಿ. ನೀವು ಒಂದು ದಿನಕ್ಕೆ ಒಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದರೆ 2 ಶಾರ್ಟ್ಸ್ನ ಅಪ್ಲೋಡ್ ಮಾಡಿ. ಯಾಕಂದರೆ ಶಾರ್ಟ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ನಿಮಗೆ ಸಬ್ಸ್ಕ್ರೈಬರ್ಸ್ ಬರೋದಕ್ಕೆ. ಸಬ್ಸ್ಕ್ರೈಬರ್ಸ್ ಬರೋದೇ ಶಾರ್ಟ್ಸಿಂದ. ಯಾಕಂದರೆ ಶಾರ್ಟ್ಸಿಗೆ ಯಾವುದೇ ರೀತಿ ಕಾಪಿರೈಟ್ ಇಶ್ಯೂಸ್ ಇರಲ್ಲ. ಹಾಗಾಗಿ ನೀವು ಸಿನಿಮಾ ಸಾಂಗ್ಸ್ ಎಲ್ಲ ಯೂಸ್ ಮಾಡ್ಬೋದು ಆರಾಮಾಗಿ. ಅದರಿಂದ ತುಂಬ ಬೇಗ ರೀಚ್ ಆಗುತ್ತೆ. ಟ್ರೆಂಡಿಂಗಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ಯಾವ ರೀಲ್ಸ್ ಓಡ್ತಾ ಇರುತ್ತೆ ಆ ಸಾಂಗ್ ಮ್ಯೂಸಿಕ್ ಇಟ್ಕೊಂಡು ಮಾಡಿದರೆ ಸಿಕ್ಕಾಪಟ್ಟೆ ರೀಚ್ ಆಗುತ್ತೆ. ಸಬ್ಸ್ಕ್ರೈಬರ್ಸ್ ಅಂತೂ ತುಂಬಾ ಬೇಗ ಬರ್ತಾರೆ. ಆ್ಯಂಡ್ ನಾನು ಸಬ್ಸ್ಕ್ರೈಬರ್ಸ್ ಆಗ್ತಾಯಿಲ್ಲ ಅಂತ ಅಂದಾಗ ಯೂಸ್ ಮಾಡಿರೋ ಇನ್ನೊಂದು ಟಿಪ್ ಏನಂತ ಅಂದರೆ, ನೀವು ಯಾವ ಒಂದು ಫ್ಯಾನ್ ಆಗಿರ್ತೀರ, ಯಾವ ಒಂದು ಹೀರೋ ಹೀರೋಯಿನ್ ಫ್ಯಾನ್ ಆಗಿರ್ತೀರ. ಸೊ ಅದ್ರ ನಿಮ್ಮ ಒಂದು ವೀಡಿಯೋಸ್ಗೆ ಆ ಸಾಂಗು ಸೆಟ್ ಮಾಡಿ ಶಾರ್ಟ್ಸಲ್ಲಿ fan of Appu sir, fan of D Boss, fan of Kichcha Sudeep sir, ಈ ರೀತಿ ಹಾಕೋದ್ರಿಂದ ಅವರ ಫ್ಯಾನ್ಸ್ ನಿಮಗೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ನನಗೆ ಆಗಿದೆ ಇದು, ಒಂದೊಂದು ಸಲ 50 ಸಬ್ಸ್ಕ್ರೈಬರ್ಸ್ ಹಿಂಗೂ ಕೂಡ ಬಂದಿದ್ದಾರೆ. ಹಾಗಾಗಿ ಈ ಒಂದು tips ನ ನಾನು ಯೂಸ್ ಮಾಡಿದ್ದೆ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಿದ್ದೀನಿ. ಕನ್ಸಿಸ್ಟೆನ್ಸಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಕನ್ಸಿಸ್ಟೆನ್ಸಿ ಬಿಟ್ಟು ನೀವು ವೀಡಿಯೋನ ಹಾಕ್ತಾ ಇದ್ದೀರಾ ಅಂದರೆ ಖಂಡಿತ ನಿಮ್ಮ ವೀಡಿಯೋ ರೀಚ್ ಆಗಲ್ಲ. ಅದಕ್ಕೋಸ್ಕರ ವೀಡಿಯೋ ಕನ್ಸಿಸ್ಟೆನ್ಸಿ ಇಟ್ಕೊಂಡು ನೀವು ವೀಡಿಯೋ ಮಾಡಿ, ಖಂಡಿತ ನಿಮ್ಮ ವೀಡಿಯೋ ರೀಚ್ ಆಗುತ್ತೆ. ಸೊ ಕನ್ಸಿಸ್ಟೆನ್ಸಿ ಅಂತ ಅಂದರೆ ನೀವು ವಾರದಲ್ಲಿ ಇಂಥ ದಿನ ವೀಡಿಯೋ ಹಾಕ್ತಾ ಇದ್ದೀರಾ ಅಂದರೆ ಅದೇ day hockey. For example Monday, Wednesday, Saturday ಹಾಕ್ತಿದ್ದೀರಾ ಅಂದರೆ ಪ್ರತಿ ವಾರನೂ ಅದೇ ಟೈಮಿಗೆ ಅದೇ ದಿನ ವೀಡಿಯೋ ಹಾಕಿ, ಅದರಿಂದ ರೀಚ್ ಆಗುತ್ತೆ. ನೀವು ಯಾವಾಗಲೋ ವೀಡಿಯೋ ಹಾಕಿದೆ ಯಾವಾಗಲೋ ಬಿಟ್ಟೆ ಅಂತ ಅಂದರೆ ಖಂಡಿತ ಆಗೋದಿಲ್ಲ. ಸೊ ಕನ್ಸಿಸ್ಟೆನ್ಸಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಯೂಟ್ಯೂಬ್ ಅವರಿಗೆ. ಆ್ಯಂಡ್ ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಖಂಡಿತ ಎಲ್ಲರಿಗೂ ಕೂಡ ಇದಾಗುತ್ತೆ. ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇರುತ್ತೆ, ಮಧ್ಯದಲ್ಲಿ ನಿಮಗೆ ತುಂಬ ವ್ಯೂಸ್ ಕಡಿಮೆ ಆಗುತ್ತೆ. ಅದಕ್ಕೆ ಕಾರಣನೇ ಕಾಪಿರೈಟ್. ದಯವಿಟ್ಟು ಯಾರೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಯೂಸ್ ಮಾಡಬೇಡಿ. ನನಗೆ ಅವಾಗ ಕಾಪಿರೈಟ್ ನೋ ಕಾಪಿರೈಟ್ ಅಂತ ಬಂದಿರೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಒಂದು ವರ್ಷ ಆದಮೇಲೆ ಕಾಪಿರೈಟ್ ಅಂತ ಬಂದಿದೆ. ಒಂದು ವೀಡಿಯೋಗೆ ನಿಮಗೆ ಕಾಪಿರೈಟ್ ಬಂತು ಅಂದರೆ ಅದ್ರ ನೆಕ್ಸ್ಟು ಒಂದು 3-4 ವೀಡಿಯೋಗೆ ನಿಮಗೆ ಏನಂದರೂ ವ್ಯೂಸ್ ಬರಲ್ಲ. ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನೇ ಹಾಕೋದಕ್ಕೆ ಹೋಗಬೇಡಿ ಸುಮ್ಮನೆ. ಅದು ಯಾವಾಗ ಕಾಪಿರೈಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಕಾಪಿರೈಟ್ ಬರದೇ ಇರೋ ರೀತಿ ನೋಡ್ಕೊಳ್ಳಿ. ಕಾಪಿರೈಟ್ ಬಂತು ಅಂದರೆ ನಿಮಗೆ ವೀಡಿಯೋಸಲ್ಲಿ ವ್ಯೂಸ್ ಜಾಸ್ತಿ ಬರಲ್ಲ. ಜಾಸ್ತಿ ಕಾಪಿರೈಟ್ ಬಂತು ಅಂದರೆ ಯೂಟ್ಯೂಬ್ ಅವರು ಅದು ಆಟೋಮೆಟಿಕಲಿ ನಿಮ್ಮ ಚಾನಲ್ನ ಡಿಲೀಟ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ನ್ಯಾಚುರಲ್ ಆಗಿ ನೀವೇನು ಮಾತಾಡ್ತೀರಾ ಅದನ್ನೇ ಹಾಕಿ. ಸೊ ಮಧ್ಯದಲ್ಲಿ ಖಂಡಿತ ಎಲ್ಲರಿಗೂ ಕೂಡ ವ್ಯೂಸ್ ಕಡಿಮೆ ಆಗೇ ಆಗುತ್ತೆ. ಬಟ್ ನೀವು ಹೋಪ್ ಕಳ್ಕೊಳ್ಳಿ ಅಂತ ಈಗ ಮಾಡ್ತಾರೆ ಅಂತ ಅನಿಸುತ್ತೆ. ನನಗೂ ಕೂಡ ಹೀಗಾಗಿದೆ. ಬಟ್ ಇಲ್ಲ, ನಾನು ಸ್ಟಾರ್ಟ್ ಮಾಡಿದ್ದೀನಿ, ನಾನು ಹಾಕ್ತೀನಿ ಅಷ್ಟೇ. ಅದೇ ಒಂದು ಮೇನ್ ಗುರಿ ಇಟ್ಕೊಂಡು ಬೇಜಾರಾಗಲಿದೆ ನೀವು ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಾ ಹೋದರೆ ಖಂಡಿತ ಮತ್ತೆ ನಿಮಗೆ ಒಂದೆರಡು ಮೂರು ತಿಂಗಳು ಬಿಟ್ಟು ಮತ್ತೆ ವ್ಯೂಸ್ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗಿಂದ ನಿಮಗೆ ಯಾವತ್ತೂ ವ್ಯೂಸ್ ಕಡಿಮೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ಕನ್ಸಿಸ್ಟೆನ್ಸಿ ಅನ್ನೋದು ತುಂಬ ಇಂಪಾರ್ಟೆಂಟ್, ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್. ವ್ಯೂಸ್ ಕಡಿಮೆ ಆದ ತಕ್ಷಣ ನನಗೆ ಚಾನಲು ಬೇಡ ಏನು ಬೇಡ, ಸುಮ್ಮನೆ ಸ್ಟಾರ್ಟ್ ಮಾಡಿ ನಾನು ಟೈಮ್ ವೇಸ್ಟ್ ಮಾಡ್ಕೊಳ್ತಿದ್ದೀನಿ ಅಂತ ಅಂದ್ಕೋಬೇಡಿ. ಜನಗಳಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಡೋಕ್ಕೋಸ್ಕರ ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿ ಅಷ್ಟೇ. ಸೊ ಇದಿಷ್ಟು ನನ್ನ ಒಂದು tips. ನಿಮಗೆ ಖಂಡಿತ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದೇ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ತುಂಬ ಜನಕ್ಕೆ ನನ್ನ ವಿಡಿಯೋ ರೀಚ್ ಆಗಲಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನನ್ನ ವಿಡಿಯೋ ನಿಮಗೂ ಖಂಡಿತ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಸೊ ನನ್ನ ಒಂದು tips ನಿಮ್ಗೆ ಯಾರಿಗೆಲ್ಲ ಹೆಲ್ಪ್ಫುಲ್ ಅನಿಸಿದೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಬಂದು ತಿಳಿಸಿ. ನನಗೂ ಕೂಡ ತುಂಬ ಖುಷಿ ಆಗುತ್ತೆ ನನ್ನ ಒಂದು ಟಿಪ್ಸಿಂದ ನಿಮ್ಗೆ ಹೆಲ್ಪ್ ಆಗಿದೆ ಅಂತ. ಏನೇ ಡೌಟ್ಸ್ ಇದ್ದರೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪ್ರತಿಯೊಬ್ಬರು ಕಾಮೆಂಟ್ಸಿಗೂ ನಾನು ರಿಪ್ಲೈ ಮಾಡ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.